ಶಿವಮೊಗ್ಗದಲ್ಲಿ ಹಿಂದೂ ದೇವರಿಗೆ ಅಪಮಾನ ಮಾಡಿರುವ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಬೆಂಗಳೂರಿನಲ್ಲಿ ಕೇಂದ್ರ ಸಚಿವ ಕುಮಾರಸ್ವಾಮಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಈ ಬಗ್ಗೆ ಗೃಹ ಸಚಿವರೇ ಉತ್ತರ ಕೊಡಬೇಕು ಅಂತ ಕೇಂದ್ರ ಸಚಿವ HD Kumaraswamy ಹೇಳಿದ್ರು. ಇವತ್ತು ರಾಜ್ಯದಲ್ಲಿ ಅಶಾಂತಿ ವಾತಾವರಣ ನಿರ್ಮಾಣ ಆಗ್ತಾ ಇದೆ, ಇದಕ್ಕೆ ಗೃಹ ಸಚಿವರ ಅತ್ಯಂತ ಸೌಮ್ಯ ಸ್ವಭಾವವೇ ಕಾರಣ. ಬೆಂಗಳೂರಿನಲ್ಲಿ ಕೇಂದ್ರ ಸಚಿವ HD ಕುಮಾರಸ್ವಾಮಿಯವರ ಹೇಳಿಕೆ ಇದು. ಶಾಂತಿ ಸುವ್ಯವಸ್ಥೆ ಹದಗೆಡ್ತಾ ಇದೆ, ಸಾಕಷ್ಟು ದೌರ್ಜನ್ಯಗಳು ನಡೀತಾ ಇದ್ದಾವೆ, ಸಾಕಷ್ಟು ಕಿಡಿಗೇಡಿಗಳು ತಲೆ ಎತ್ತುತ್ತಾ ಇದ್ದಾರೆ. ಇದಕ್ಕೆಲ್ಲ ಗೃಹ ಸಚಿವ HD ಕುಮಾರಸ್ವಾಮಿಯವರ ಸೌಮ್ಯ ಸ್ವಭಾವವೇ ಕಾರಣ. ಯಾವುದಕ್ಕೂ ಸರಿಯಾಗಿ ರಿಯಾಕ್ಟ್ ಮಾಡಲ್ಲ, ಇದು ಕುಮಾರಸ್ವಾಮಿ ಅವರ ಹೇಳಿಕೆ.
ವಾತಾವರಣ ಉಂಟಾಗಲಿಕ್ಕೆ ಈ ಸರ್ಕಾರದಲ್ಲಿ ಈ ಗೃಹ ಸಚಿವರ ಅತ್ಯಂತ ಸೌಮ್ಯ ಸ್ವಭಾವ ಅದು ಒಂದು ಕಾರಣ ಇದೆ. ಅದು ಕಾಂಗ್ರೆಸ್ನ ಗೃಹ ಸಚಿವರು ಉತ್ತರ ಕೊಡಬೇಕು. ಇವತ್ತು ಹಲವಾರು ಭಾಗದಲ್ಲಿ ಅಶಾಂತಿಯ ವಾತಾವರಣ ಉಂಟಾಗಲಿಕ್ಕೆ ಈ ಸರ್ಕಾರದಲ್ಲಿ ಈ ಗೃಹ ಸಚಿವರ ಅತ್ಯಂತ ಸೌಮ್ಯ ಸ್ವಭಾವ ಅದು ಒಂದು ಕಾರಣ ಇದೆ. ಅದು ಕಾಂಗ್ರೆಸ್ನ ಗೃಹ ಸಚಿವರು ಉತ್ತರ ಕೊಡಬೇಕು. ಇವತ್ತು ಹಲವಾರು ಭಾಗದಲ್ಲಿ ಅಶಾಂತಿಯ ವಾತಾವರಣ ಉಂಟಾಗಲಿಕ್ಕೆ ಈ ಸರ್ಕಾರದಲ್ಲಿ ಈ ಗೃಹ ಸಚಿವರ ಅತ್ಯಂತ ಸೌಮ್ಯ ಸ್ವಭಾವ ಅದು ಒಂದು ಕಾರಣ ಇದೆ. ಅದು ಕಾಂಗ್ರೆಸ್ನ ಗೃಹ ಸಚಿವರು ಉತ್ತರ ಕೊಡಬೇಕು. ಇವತ್ತು ಹಲವಾರು ಭಾಗದಲ್ಲಿ ಅಶಾಂತಿಯ ವಾತಾವರಣ ಉಂಟಾಗಲಿಕ್ಕೆ ಈ ಸರ್ಕಾರದಲ್ಲಿ ಈ ಗೃಹ ಸಚಿವರ ಅತ್ಯಂತ ಸೌಮ್ಯ ಸ್ವಭಾವ ಅದು ಒಂದು ಕಾರಣ ಇದೆ. ಅದು ಕಾಂಗ್ರೆಸ್ನ.